ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೊಡ್ತಾ ಇವತ್ತಿನ ವಿಡಿಯೋ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಸಾಮಾನ್ಯ ಜ್ಞಾನ ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. 25 ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ 25 ಪ್ರಶ್ನೆಗಳು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಮುಂದೆ ಬರ್ತಕ್ಕಂತಹ ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಬನ್ನಿ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಈ ಒಂದು ವಿಡಿಯೋದ ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಮೊದಲ ಮಕ್ಕಳ ಸ್ನೇಹಿ ಪೊಲೀಸ್ ಠಾಣೆ ಎಲ್ಲಿ ಉದ್ಘಾಟಿಸಲಾಯಿತು ಅನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಆನ್ಸರ್ ನಾನಿಲ್ಲಿ ಯಾವುದೇ ಆಪ್ಷನ್ ಕೊಟ್ಟಿಲ್ಲ, ನಾನು ಡೈರೆಕ್ಟಾಗಿ ಆನ್ಸರ್ ಹೇಳ್ಕೊಂಡು ಹೋಗ್ತೀನಿ. ಸೊ ಮೊದಲ ಮಕ್ಕಳ ಸ್ನೇಹಿ ಪೊಲೀಸ್ ಠಾಣೆಯನ್ನು ಮಹಾರಾಷ್ಟ್ರದಲ್ಲಿ ಉದ್ಘಾಟನೆ ಮಾಡ್ತಾರೆ. ಎರಡನೇ ಪ್ರಶ್ನೆ ನೋಡಿ, ಯಾವ ದಿನವನ್ನು ಪ್ರವಾಸೋದ್ಯಮ ಸ್ಥಿತಿಸ್ಥಾಪಕತ್ವ ದಿನ ಎಂದು ಆಚರಿಸಲಾಗುತ್ತದೆ ಅಂತ ಇದೆ. ಸೊ ಯಾವ ದಿನವನ್ನು ಅಂತ ಹೇಳಿದ್ರೆ ಫೆಬ್ರವರಿ 17 ಪ್ರತಿ ವರ್ಷವೂ ಕೂಡ ಪ್ರವಾಸೋದ್ಯಮ ಸ್ಥಿತಿಸ್ಥಾಪಕತ್ವ ದಿನ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಯಾವ ಬ್ಯಾಂಕ್ ವರ್ಷದ ಅತ್ಯುತ್ತಮ ತಂತ್ರಜ್ಞಾನ ಬ್ಯಾಂಕ್ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ? ಯಾವ ಬ್ಯಾಂಕ್ ವರ್ಷದ ಅತ್ಯುತ್ತಮ ತಂತ್ರಜ್ಞಾನ ಬ್ಯಾಂಕ್ ಪ್ರಶಸ್ತಿಯನ್ನ ಪಡ್ಕೊಂಡಿದೆ ಅಂತ ಹೇಳಿದ್ರೆ ಸೌತ್ ಇಂಡಿಯನ್ ಬ್ಯಾಂಕ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಸೌತ್ ಇಂಡಿಯನ್ ಬ್ಯಾಂಕ್ ಅತ್ಯುತ್ತಮ ತಂತ್ರಜ್ಞಾನ ಬ್ಯಾಂಕ್ ಪ್ರಶಸ್ತಿಯನ್ನ ಪಡ್ಕೊಂಡಿರುವಂಥದ್ದು. ಮುಂದಿನ ಪ್ರಶ್ನೆ, ಕನ್ಯಾ ಸುಮಂಗಲ ಯೋಜನೆಯು ಯಾವ ರಾಜ್ಯದ ಉಪಕ್ರಮವಾಗಿದೆ? ಸೊ ಕನ್ಯಾ ಸುಮಂಗಲ ಯೋಜನೆ ಅಂತಕ್ಕಂಥದ್ದು ಯಾವ ಒಂದು ರಾಜ್ಯದ ಉಪಕ್ರಮ ಆಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಉತ್ತರ ಪ್ರದೇಶ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಐದನೇ ಪ್ರಶ್ನೆ ನೋಡಿ, 16ನೇ ವಿಶ್ವ ಸಾಮಾಜಿಕ ವೇದಿಕೆ 2024ರ ಸಭೆಯನ್ನ ಎಲ್ಲಿ ನಡೆಸಲಾಯಿತು? 16ನೇ ವಿಶ್ವ ಸಾಮಾಜಿಕ ವೇದಿಕೆ 2024ರ ಸಭೆಯನ್ನ ಎಲ್ಲಿ ನಡೆಸಿದ್ದಾರೆ ಅಂತ ಹೇಳಿದ್ರೆ ಆನ್ಸರ್ ಕಠ್ಮಂಡುನಲ್ಲಿ ನಡೆಸಿರುವಂಥದ್ದು. ಕಠ್ಮಂಡು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ರೋಡ್ ಟು ಪ್ಯಾರಿಸ್ 2024 ಈ ಸಮ್ಮೇಳನವನ್ನ ಯಾವ ಸಂಸ್ಥೆ ಆರಂಭಿಸಿದೆ? ರೋಡ್ ಟು ಪ್ಯಾರಿಸ್ 2024 ಈ ಒಂದು ಸಮ್ಮೇಳನವನ್ನ ಯಾವ ಸಂಸ್ಥೆ ಆರಂಭಿಸಿದೆ ಅಂತ ಹೇಳಿದ್ರೆ ನಾಡಾ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇಲ್ಲಿ ನಾಡಾ ಅಂತ ಹೇಳಿದ್ರೆ ಏನು? ನ್ಯಾಷನಲ್ ಆಂಟಿ ಡೋಪಿಂಗ್ ಏಜೆನ್ಸಿ ಅಂತ ಅಂದ್ಬಿಟ್ಟು ಈ ಒಂದು ನಾಡಾದ ಫುಲ್ ಫಾರ್ಮ್ ಆಗಿರುವಂಥದ್ದು. ಸೊ ಈ ಒಂದು ಸಂಸ್ಥೆ ಏನಿದೆ ರೋಡ್ ಟು ಪ್ಯಾರಿಸ್ 2024 ಸಮ್ಮೇಳನವನ್ನು ಆರಂಭಿಸಿರುವಂಥದ್ದು. ನೆಕ್ಸ್ಟು ಏಳನೇ ಒಂದು ಪ್ರಶ್ನೆ ನೋಡಿ, ಯಾವ ಕಂಪನಿಯು ವಿಶ್ವದ ಅತಿ ದೊಡ್ಡ ಹೆಲ್ಮೆಟ್ ಉತ್ಪಾದಿಸುವ ಕಂಪನಿಯಾಗಿದೆ? ಹೆಲ್ಮೆಟ್ ಪ್ರತಿಯೊಬ್ಬರು ಕೂಡ ಇವಾಗ ಹೆಲ್ಮೆಟ್ ಹಾಕಲೇಬೇಕಲ್ವ, ಕಂಪಲ್ಸರಿ. ಸೊ ಈ ಒಂದು ಹೆಲ್ಮೆಟನ್ನು ಯಾವ ಒಂದು ಕಂಪನಿ ಅತಿ ದೊಡ್ಡ ಮಟ್ಟದಲ್ಲಿ ಉತ್ಪಾದನೆ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಸ್ಟೀಲ್ ಬರ್ಡ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಸ್ಟೀಲ್ ಬರ್ಡ್ ಅನ್ನೋ ಒಂದು ಕಂಪನಿ ಏನಿದೆ ವಿಶ್ವದ ಅತಿ ದೊಡ್ಡ ಹೆಲ್ಮೆಟ್ ಉತ್ಪಾದಿಸುವ ಕಂಪನಿ ಆಗಿರುವಂಥದ್ದು. ನೆಕ್ಸ್ಟು 8ನೇ ಪ್ರಶ್ನೆ, ಸ್ತನ ಕ್ಯಾನ್ಸರ್ ಅನ್ನು ಆರಂಭಿಕ ಪತ್ತೆಗಾಗಿ ಯಾವ ರಾಜ್ಯ ಸರ್ಕಾರ ಸವೇರ ಕಾರ್ಯಕ್ರಮವನ್ನು ಆರಂಭಿಸಿದೆ ಅಂತ. ಸವೇರ ಕಾರ್ಯಕ್ರಮವನ್ನು ಆರಂಭಿಸಿರುವಂತಹ ರಾಜ್ಯ ಯಾವುದು ಅಂತ ಇಲ್ಲಿ ಪ್ರಶ್ನೆ ಇದೆ. ಸೊ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಇದಕ್ಕೆ ಹರಿಯಾಣ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸವೇರ ಕಾರ್ಯಕ್ರಮವನ್ನು ಹರಿಯಾಣ ರಾಜ್ಯ ಆರಂಭ ಮಾಡುತ್ತೆ. ಇದು ಸ್ತನ ಕ್ಯಾನ್ಸರಿನ ಆರಂಭಿಕ ಪತ್ತೆಗಾಗಿ ರಾಜ್ಯ ಸರ್ಕಾರ ಕೈಗೊಂಡಿರ್ತಕ್ಕಂತಹ ಒಂದು ಕಾರ್ಯಕ್ರಮ. ನೆಕ್ಸ್ಟ್ 9ನೇ ಪ್ರಶ್ನೆ, ವಿಶ್ವದ ಮೊದಲ ವೈದಿಕ ಗಡಿಯಾರವನ್ನ ಎಲ್ಲಿ ಅನಾವರಣಗೊಳಿಸಲಾಯಿತು ಅಂತ ಇದೆ. ವಿಶ್ವದ ಮೊದಲ ವೈದಿಕ ಗಡಿಯಾರವನ್ನ ಎಲ್ಲಿ ಅನಾವರಣಗೊಳಿಸಿದ್ದಾರೆ ಅಂತ ಹೇಳಿದ್ರೆ ಉಜ್ಜಯಿನಿಯಲ್ಲಿ ಈ ಒಂದು ವಿಶ್ವದ ಮೊದಲ ವೈದಿಕ ಗಡಿಯಾರವನ್ನ ಅನಾವರಣಗೊಳಿಸಿರುವಂಥದ್ದು. 10ನೇ ಪ್ರಶ್ನೆ ನೋಡಿ ಇಲ್ಲಿ, ತಮಿಳುನಾಡಿನಲ್ಲಿ ಹತ್ತಿ ಕ್ಯಾಂಡಿಯನ್ನ ನಿಷೇಧಿಸಲು ಕಾರಣವಾದ ರಾಸಾಯನಿಕ ಅಂಶ ಯಾವುದು? ಹತ್ತಿ ಕ್ಯಾಂಡಿ, ಕಾಟನ್ ಕ್ಯಾಂಡಿ ಅಂತ ಏನು ಹೇಳ್ತೀವಲ್ಲ ಅದನ್ನ ಕಂಪ್ಲೀಟ್ ಆಗಿ ನಿಷೇಧ ಮಾಡಿದ್ದಾರೆ ತಮಿಳುನಾಡಿನಲ್ಲಿ. ಯಾಕೆ ನಿಷೇಧ ಮಾಡಿರೋದು ಅಂತ, ಸೊ ಏನಕ್ಕೆ ಅಂತ ಹೇಳಿದ್ರೆ ಅದರಲ್ಲಿ ಇದ್ದಂತಹ ರೋಡಮೈನ್ ಬಿ ಅನ್ನುವಂತಹ ಒಂದು ಕ್ಯಾನ್ಸರ್ ಕಾರಕ ಅಂಶ ಪತ್ತೆ ಆಗಿದ್ರಿಂದ ಈ ಕಾಟನ್ ಕ್ಯಾಂಡಿಯನ್ನ ನಿಷೇಧ ಮಾಡಿದ್ದಾರೆ. ಕಾಟನ್ ಕ್ಯಾಂಡಿ ಮಾತ್ರ ಅಲ್ದಿರ ಈ ಒಂದು ಗೋಬಿ ಮಂಚೂರಿ ಆಗಿರ್ಬೋದು ಅಥವಾ ರೋಡ್ ಸೈಡಲ್ಲಿ ಬಣ್ಣ ಬಣ್ಣದ ಕಬಾಬ್ಗಳನ್ನ ಮಾಡ್ತಾರೆ, ಗ್ರೀನ್ ಕಲರ್ ರೆಡ್ ಕಲರ್ ಅಂತ. ಅದಕ್ಕೆ ಏನು ಕಲರ್ ಮಿಕ್ಸ್ ಮಾಡ್ತಾರಲ್ಲ ಆ ಒಂದು ಕಲರ್ನಲ್ಲಿ ರೋಡಮೈನ್ ಬಿ ಅಂತಕ್ಕಂತಹ ಒಂದು ಕ್ಯಾನ್ಸರ್ ಕಾರಕ ಅಂಶ ಇರೋದ್ರಿಂದ ಕಾಟನ್ ಕ್ಯಾಂಡಿ ಜೊತೆಗೆ ಅದನ್ನು ಕೂಡ ನಿಷೇಧ ಮಾಡ್ತಾ ಇರುವಂಥದ್ದು. ನೆಕ್ಸ್ಟು ಒಂದು 11ನೇ ಪ್ರಶ್ನೆ ನೋಡಿ, ಯಾವ ಸಂಸ್ಥೆಯು ಭಾರತದ ಅತಿ ದೊಡ್ಡ ರಿಮೋಟ್ ಪೈಲಟ್ ತರಬೇತಿ ಸಂಸ್ಥೆಯನ್ನು ಸ್ಥಾಪಿಸಿದೆ? ಯಾವ ಸಂಸ್ಥೆ ಭಾರತದ ಅತಿ ದೊಡ್ಡ ರಿಮೋಟ್ ಪೈಲಟ್ ತರಬೇತಿಯನ್ನು ಸಂಸ್ಥೆಯನ್ನು ಸ್ಥಾಪಿಸಿದೆ ಅಂತ ಹೇಳಿದ್ರೆ IIT Guwahati ಅನ್ನೋದು ಸರಿಯಾದ ಉತ್ತರ. ಗುವಾಹಟಿಯ IIT ಸರಿಯಾದ ಉತ್ತರ ಇದು. ನೆಕ್ಸ್ಟ್ 12ನೇ ಪ್ರಶ್ನೆ, UK ರಾಜನಿಂದ ಗೌರವ ನೈಟ್ಹುಡ್ ಪ್ರಶಸ್ತಿಯನ್ನ ಪಡೆದ ಭಾರತೀಯ ಯಾರು? UK ರಾಜರಿಂದ ಮೊಟ್ಟ ಮೊದಲನೇ ಬಾರಿಗೆ ಗೌರವ ನೈಟ್ಹುಡ್ ಪ್ರಶಸ್ತಿಯನ್ನ ಯಾರು ಪಡೆದಿದ್ದು ಅಂತ ಹೇಳಿದ್ರೆ ಭಾರತಿ ಮಿತ್ತಲ್ ಇದಕ್ಕೆ ಸರಿಯಾದಂತಹ ಉತ್ತರ ಆಗಿದೆ. ಭಾರತಿ ಮಿತ್ತಲ್ ಅವರು ಈ ಒಂದು ಗೌರವ ನೈಟ್ಹುಡ್ ಪ್ರಶಸ್ತಿಗೆ ಭಾಜನರಾಗಿರುವಂಥದ್ದು. 13ನೇ ಪ್ರಶ್ನೆ ನೋಡಿ ಇಲ್ಲಿ, 2023ರ ಜಾಗತಿಕ ಸೈಬರ್ ಅಪರಾಧ ವರದಿಯಲ್ಲಿ ಭಾರತದ ಶ್ರೇಯಾಂಕ ಎಷ್ಟು ಅಂತ ಅಂದ್ರೆ 2023ಯ ಒಂದು ಜಾಗತಿಕ ಸೈಬರ್ ಕ್ರೈಮ್ನಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ 80ನೇ ಸ್ಥಾನದಲ್ಲಿ ಇರೋ ಅಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡಿ, 14ನೇ ಪ್ರಶ್ನೆ, ಭಾರತದ ಮೊದಲ ಗತಿಶಕ್ತಿ ಸಂಶೋಧನಾ ಪೀಠವನ್ನ ಯಾವ ಸಂಸ್ಥೆಯಲ್ಲಿ ಸ್ಥಾಪಿಸಲಾಗಿದೆ ಅಂತ ಇದೆ. ಭಾರತದ ಮೊದಲ ಗತಿಶಕ್ತಿ ಸಂಶೋಧನಾ ಪೀಠವನ್ನ ಯಾವ ಸಂಸ್ಥೆಯಲ್ಲಿ ಸ್ಥಾಪನೆ ಮಾಡಲಾಗಿದೆ ಅಂತ ಹೇಳಿದ್ರೆ IIM Shillong, ಶಿಲ್ಲಾಂಗ್ನ IIM ಅನ್ನುವಂತಹ ಒಂದು ಸಂಸ್ಥೆಯಲ್ಲಿ ಈ ಒಂದು ಗತಿಶಕ್ತಿ ಸಂಶೋಧನಾ ಪೀಠವನ್ನು ಸ್ಥಾಪನೆ ಮಾಡಿರುವಂಥದ್ದು.
15ನೇ ಪ್ರಶ್ನೆ, ಇತ್ತೀಚೆಗೆ ಕಂಡುಬಂದ ಏಕತೆಯ ಪ್ರತಿಮೆಯು ಯಾವ ನದಿಯ ದಡದಲ್ಲಿ ಕಂಡುಬರುತ್ತದೆ? ಯಾವ ಒಂದು ನದಿ ದಡದಲ್ಲಿ ಈ ಒಂದು ಏಕತೆ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಸರಿಯಾದ ಉತ್ತರ ಏನು? ನರ್ಮದಾ ನದಿ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನರ್ಮದಾ ನದಿಯಲ್ಲಿ ಏಕತೆಯ ಪ್ರತಿಮೆಯನ್ನ ಸ್ಥಾಪನೆ ಮಾಡಿರುವಂಥದ್ದು. ನೆಕ್ಸ್ಟ್ 16ನೇ ಪ್ರಶ್ನೆ ನೋಡಿ ಇಲ್ಲಿ, ಯಾವ ದೇಶವು ಭೀಷ್ಮ ಯೋಜನೆಯ ಅಡಿಯಲ್ಲಿ ವಿಶ್ವದ ಮೊದಲ ವಿಪತ್ತು ಆಸ್ಪತ್ರೆ ಆರೋಗ್ಯ ಮೈತ್ರಿಯನ್ನು ನಿರ್ಮಾಣ ಮಾಡಿದೆ ಅಂತ. ಸೊ ಭೀಷ್ಮ ಯೋಜನೆಯ ಕೆಳಗೆ ಈ ಒಂದು ಆರೋಗ್ಯ ಮೈತ್ರಿ ಅನ್ನುವಂತಹ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿರುವಂತಹ ಒಂದು ದೇಶ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವುದು ಅಂತ ಹೇಳಿದ್ರೆ ನಮ್ಮ ಭಾರತ ದೇಶ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 17ನೇ ಪ್ರಶ್ನೆ ನೋಡಿ, ಈಶಾನ್ಯದಲ್ಲಿ ಆಧಾರ್ಗೆ ಲಿಂಕ್ ಮಾಡಲಾದ ಜನನ ನೋಂದಣಿಯನ್ನು ಪ್ರಾರಂಭಿಸಿದ ಮೊದಲ ರಾಜ್ಯ ಯಾವುದು ಅಂತ ಇದೆ. ಸೊ ಯಾವ ಒಂದು ರಾಜ್ಯ ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ನಾಗಾಲ್ಯಾಂಡ್ ಇದಕ್ಕೆ ಆನ್ಸರ್ ಆಗುತ್ತೆ. 18ನೇ ಪ್ರಶ್ನೆ ನೋಡಿ, ಯಾವ ರಾಜ್ಯ ಸರ್ಕಾರವು ಜಲಮಾಹಿತಿ ಕೇಂದ್ರವನ್ನು ಸ್ಥಾಪಿಸಲು ನಿರ್ಧರಿಸಿದೆ? ಯಾವ ಒಂದು ರಾಜ್ಯ ಸರ್ಕಾರ ಈ ಒಂದು ಜಲಮಾಹಿತಿ ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದೆ ಅಂತ ಹೇಳಿದ್ರೆ ಒರಿಸ್ಸಾ ಅಥವಾ ಒಡಿಸ್ಸಾ ಅಂತ ಏನು ಹೇಳ್ತೀವಿ, ಈ ಒಂದು ರಾಜ್ಯ ಸರ್ಕಾರ ಜಲಮಾಹಿತಿ ಕೇಂದ್ರವನ್ನ ಸ್ಥಾಪನೆ ಮಾಡುವಂತಹ ಒಂದು ನಿರ್ಧಾರವನ್ನ ಮಾಡಿರುವಂಥದ್ದು. ನೆಕ್ಸ್ಟ್ 19ನೇ ಪ್ರಶ್ನೆ, ಇತ್ತೀಚೆಗೆ ನಿಧನರಾದ ಬ್ರಿಯಾನ್ ಮುಲ್ರೋನಿ ಯಾವ ದೇಶದ ಮಾಜಿ ಪ್ರಧಾನಿಯಾಗಿದ್ರು ಅಂತ ಕೇಳಿದ್ದಾರೆ. ಸೊ ಬ್ರಿಯಾನ್ ಮುಲ್ರೋನಿ ಅವರು ಯಾವ ದೇಶದ ಪ್ರಧಾನಿಯಾಗಿದ್ರು ಅಂತ ಹೇಳಿದ್ರೆ ಕೆನಡಾ ದೇಶದ ಪ್ರಧಾನಿಯಾಗಿರ್ತಾರೆ ಬ್ರಿಯಾನ್ ಮುಲ್ರೋನಿ ಅವರು. ಅವರು ಇತ್ತೀಚೆಗೆ ನಿಧನ ಕೂಡ ಆಗಿರ್ತಾರೆ. 20ನೇ ಪ್ರಶ್ನೆ ನೋಡಿ, ಮೋದಿಯವರು ವಿಶ್ವದ ಅತಿದೊಡ್ಡ ಕನ್ವೆನ್ಷನ್ ಸೆಂಟರ್ ಯಶೋಭೂಮಿ ಸಮಾವೇಶವನ್ನ ಎಲ್ಲಿ ಉದ್ಘಾಟಿಸಿದರು ಅಂತ ಇದೆ. ಸೊ ವಿಶ್ವದ ಅತಿದೊಡ್ಡ ಕನ್ವೆನ್ಷನ್ ಸೆಂಟರ್ ಯಶೋಭೂಮಿ ಸಮಾವೇಶವನ್ನ ಎಲ್ಲಿ ಉದ್ಘಾಟನೆ ಮಾಡ್ತಾರೆ ಅವರು? ದ್ವಾರಕಾ, ನವದೆಹಲಿಯ ದ್ವಾರಕದಲ್ಲಿ ಅವರು ಉದ್ಘಾಟನೆ ಮಾಡುವಂಥದ್ದು. 21ನೇ ಪ್ರಶ್ನೆ, ಯಾವ ಏರ್ಲೈನ್ ಕಂಪನಿಯು ಪ್ರಾಜೆಕ್ಟ್ ಅಭಿನಂದನ್ ಅನ್ನು ಪ್ರಾರಂಭಿಸಿದೆ ಅಂತ ಇದೆ. ಯಾವ ಏರ್ಲೈನ್ ಕಂಪನಿ ಪ್ರಾಜೆಕ್ಟ್ ಅಭಿನಂದನ್ ಅನ್ನ ಆರಂಭಿಸಿದೆ ಅಂತ ಹೇಳಿದ್ರೆ ಏರ್ ಇಂಡಿಯಾ ಅನ್ನೋದಲ್ಲಿ ಸರಿಯಾದ ಉತ್ತರ. ಏರ್ ಇಂಡಿಯಾ ಕಂಪನಿ ಏನಿದೆ ಪ್ರಾಜೆಕ್ಟ್ ಅಭಿನಂದನ್ ಅನ್ನ ಶುರು ಮಾಡಿರೋ ಅಂಥದ್ದು. ನೆಕ್ಸ್ಟ್ 22ನೇ ಪ್ರಶ್ನೆ ನೋಡಿ, ಭಾರತದ ಅತಿ ಎತ್ತರದ 418 ಅಡಿ ರಾಷ್ಟ್ರೀಯ ಧ್ವಜವನ್ನ ನಿತಿನ್ ಗಡ್ಕರಿ ಎಲ್ಲಿ ಉದ್ಘಾಟಿಸಿದ್ದಾರೆ ಅಂತ ಇದೆ. ಸೊ ಭಾರತದ ಅತಿ ಎತ್ತರವಾಗಿರುವಂತಹ 418 ಅಡಿ ರಾಷ್ಟ್ರೀಯ ಧ್ವಜವನ್ನ ಅವರು ಎಲ್ಲಿ, ನಿತಿನ್ ಗಡ್ಕರಿ ಅವರು ಎಲ್ಲಿ ಉದ್ಘಾಟನೆ ಮಾಡಿದ್ರು ಅಂತ ಹೇಳಿದ್ರೆ ಅಟಾರಿ ಬಾರ್ಡರ್ ಪಂಜಾಬ್ನಲ್ಲಿ ಉದ್ಘಾಟನೆ ಮಾಡುವಂಥದ್ದು. ಅಟಾರಿ ಬಾರ್ಡರ್ ಪಂಜಾಬ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಇದಕ್ಕೆ. ನೆಕ್ಸ್ಟು 23ನೇ ಪ್ರಶ್ನೆ ನೋಡಿ, ರಕ್ಷಣಾ ಸಚಿವಾಲಯವು ಮೊದಲ ಭಾರತೀಯ ಕೋಸ್ಟ್ ಗಾರ್ಡ್ ತರಬೇತಿ ಹಡಗನ್ನ ನಿರ್ಮಿಸಲು ಯಾವ ಕಂಪನಿಯೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ? ರಕ್ಷಣಾ ಸಚಿವಾಲಯ ಏನಿದೆ ಮೊಟ್ಟ ಮೊದಲನೆಯ ಭಾರತೀಯ ಕೋಸ್ಟ್ ಗಾರ್ಡ್ ತರಬೇತಿ ಹಡಗನ್ನ ನಿರ್ಮಾಣ ಮಾಡೋದಕ್ಕೆ ಯಾವ ಕಂಪನಿ ಜೊತೆಗೆ ಸಹಿ ಮಾಡಿಕೊಂಡಿದೆ ಅಂತ ಹೇಳಿ, ಒಪ್ಪಂದ ಮಾಡಿಕೊಂಡಿದೆ ಅಂತ ಹೇಳಿದ್ರೆ Mazagon Dock Ship Builders Limited Mumbai ಅನ್ನೋದಿಲ್ಲಿ ಸರಿಯಾದ ಉತ್ತರ. Mazagon Dock Ship Builders Limited Mumbai ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ.
24ನೇ ಪ್ರಶ್ನೆ, ಯಾವ ರಾಜ್ಯ ಸರ್ಕಾರವು AI ಕೇಂದ್ರವನ್ನು ಸ್ಥಾಪಿಸಲು ವಿಶ್ವ ಆರ್ಥಿಕ ವೇದಿಕೆಯೊಂದಿಗೆ ಸಹಕರಿಸಿದೆ? AI ಅಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೇಂದ್ರವನ್ನು ಸ್ಥಾಪನೆ ಮಾಡೋದಕ್ಕೆ ವಿಶ್ವ ಆರ್ಥಿಕ ವೇದಿಕೆಯೊಂದಿಗೆ ಸಹಕರಿಸಿದೆ ಯಾವ ಒಂದು ರಾಜ್ಯ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯ ಏನಿದೆ ಈ ಒಂದು AI ಕೇಂದ್ರವನ್ನು ಸ್ಥಾಪನೆ ಮಾಡೋದಕ್ಕೆ ವಿಶ್ವ ಆರ್ಥಿಕ ವೇದಿಕೆಯೊಂದಿಗೆ ಸಹಕಾರ ಮಾಡಿರೋವಂಥದ್ದು. 25ನೇ ಪ್ರಶ್ನೆ ನೋಡಿ, ತನ್ನ ಸಂವಿಧಾನದಲ್ಲಿ ಗರ್ಭಪಾತದ ಹಕ್ಕನ್ನು ಸೇರಿಸಿದ ಮೊದಲ ದೇಶ ಯಾವುದು ಅಂತ ಕೇಳಿದ್ದಾರೆ. ಯಾವ ದೇಶ ತನ್ನ ಒಂದು ಹಕ್ಕಿನಲ್ಲಿ ಗರ್ಭಪಾತದ ಹಕ್ಕನ್ನು ಸೇರಿಸಿರುವಂತಹ ದೇಶ ಅಂತ ಹೇಳಿದ್ರೆ ತನ್ನ ಸಂವಿಧಾನದಲ್ಲಿ ಫ್ರಾನ್ಸ್ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಫ್ರಾನ್ಸ್ ದೇಶ ಏನಿದೆ ಅದರ ಒಂದು ಸಂವಿಧಾನದಲ್ಲಿ ಗರ್ಭಪಾತದ ಹಕ್ಕನ್ನು ಸೇರಿಸಿರುವಂತಹ ಮೊದಲನೇ ದೇಶ ಆಗಿರುವಂಥದ್ದು. ಸೊ ಫ್ರಾನ್ಸ್ ಸರಿಯಾದ ಉತ್ತರ ಇಲ್ಲಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ 25 ಪ್ರಮುಖ ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.